ನೋಡ್ರಿ, ಸಂತೋಷ ನನಗೋಸ್ಕರ ಚಾ ಗರಂ ಮಾಡ್ಕೊಡ್ಲಕತ್ತಾನ. Shri, good morning. ಸಂತೋಷಕ್ಕೆ ಡ್ಯೂಟಿ ಅಲ್ಲಿ ಭೀ ತಪ್ಪಿದಲ್ಲ, ಇಲ್ಲಿ ಭೀ ತಪ್ಪಿದಲ್ಲ. ಆ ಶ್ರೀ, ಈ ಕಡೆ ಮಾರಿ ಮಾಡು, ಹಲ್ ತೋರ್ಸ್ ನೀನು. ಓಯ್ ಓಯ್ ಗುಂಡ್ಯಾ, ಓಯ್ ಗುಂಡ್ಯಾ, ಡ್ಯೂಟಿ ಅಲ್ಲಿ ಭೀ ತಪ್ಪಿದಲ್ಲ, ಇಲ್ಲಿ ಭೀ ತಪ್ಪಿದಲ್ಲ ಅಂದು. ಹಾಂ, ಚಾಗರ ಮಾಡ್ಕೊಡ್ಲತ್ತಾನ. Thank you. ಇದು ನೋಡಿದು.
Not welcome.
ಎಲ್ಲ ಹೇಳ್ತಿ ಎಲ್ಲ ಚಾಗಿ ಆಗ್ಯದ. ಏನೋ ಇಲ್ಲೇ ಹಾಸಿಗೆಗೆ ಇದ್ದೆ ನೋಡ್ರಿ ಈಗ.
Yo mad you.
ಹ್ಞೂ, ಹೆಂಗೆ ನೋಡ್ತಾನ ನೋಡು.
ನೋಡ್ರಿ ಗಾಯ್ಸ್, ತಾತಲ್ ಒಲಿ ಬರ್ ಕುಂತಾರ. ಮಮ್ಮಿ ಇಲ್ಲಿ ಅಕ್ಕಿ ಹಾಕ್ತಾಳ, ಅಕ್ಕಿ ಮಾಡ್ತಾಳ ಮಮ್ಮಿ.
ಅಕ್ಕಿ ಮಾಡಕತ್ತಾರ ಮಮ್ಮಿ.
ಅಕ್ಕಿ ಮಾಡ್ತಾಳ, ಇವ ಬಾಣ ಅನ್ನ ಮಾಡ್ತಾನೆ.
ಅನ್ನ ಮಾಡ್ತಾಳ ಮಮ್ಮಿ.
ಅವು ಅನ್ನ ಮಾಡಕತ್ತೀನಿ. ಎಕ್ದಮ್ ಮಸ್ತ್ ದೇಸಿ ಸ್ಟೈಲ್ ನೋಡ್ರಿ, ಹಳ್ಳಿ ಸ್ಟೈಲ್ ಎಕ್ದಮ್.
ನೋಡ್ರಿ ಲಕ್ಕಿ.
ಹಂಗ ಒಲಿ ಉರ್ಲಿಕತ್ತ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಬೇಕು? ಅದಕ್ಕ ಅದ್ರ ಮ್ಯಾಗೆ ಬೊಗಣಿ ಇಟ್ಬಿಟ್ಟಿವಿ ಅನ್ನಕ್ಕ.
ಯಾಕೋ ಅನ್ಕನಾಗತ್ತ ಕಾಟ ಕಾಟ ಕಾಟ. ನಾ ಚಾ ಆಗಿಲ್ಲ ಏನು?
ಆಗ್ಯದ, ಎಲ್ಲ ಆಗ್ಯದ ನೋಡಿ. ಊಟ ನಡ್ದದ ಇವತ್ತು, ಅಡ್ಗಿ ಜಲ್ದಿ ಆಗ್ಲಕತ್ತದ.
ಮತ್ತೆ ಇನ್ನೂ ಇಟ್ಟಿರಲ್ಲ. ಯಾಕ?
ಹಂಗೆ.
ಹಂಗೆ ಅಂದ್ರೆ?
ನಮ್ಮ ಅಮ್ಮವ್ರಂತೂ ಫುಲ್ ನಮೂನೆ ವಿಡಿಯೋ ನೋಡ್ಸ್ಕೊತಿರ್ತಾರ ನೋಡ್ರಿ ಅವ್ರು. ಈಗ ನೀರ್ ಕಾಯ್ದಾವ, ಎಲ್ಲರೂ ಬಡ ಬಡ ಮೈ ತಕ್ಕೋಬೇಕು. ಈಗ ಸಂತೋಷನ ನೀರಿಗೆ ಹೋಗಿ ಬರ್ತೀವಿ, ಒಂದ್ ಟ್ರಿಪ್ ನೀರ್ ತರ್ತೀವಿ ನಾನ್ ಸಂತೋಷ.
ಪಪ್ಪ ಹಾಯ್ ಮಾಡು.
ಹೂವ.
ಇವ್ರು ನಾಲ್ಕು ಸಾವಿರ ಚಾ ಕುಡ್ಲಿತ್ತಾರ.
<laughs> ಇಬ್ಬರು ಮೇಡಮ್ದವ್ರು, ಇಬ್ಬರು ಸರ್ಗಳು.
ನಾಲ್ಕು ಇವು ನಾಲ್ಕು ಕೊಡ್ಲಿಕತ್ತವ.
ಹಾ.
<laughs> ಆ ತಾತ ಫುಲ್ ಎಂಜಾಯ್ ಮಾಡತ್ತಾರ ಫೋನ್ ನೋಡ್ಕೋತ.
ಪಪ್ ಮಮ್ಮಿ ಶಾರ್ಟ್ ವಿಡಿಯೋಸ್ ನೋಡ್ಲತ್ತಾಳ.
<laughs> ಹೆಂಗತ್ತ ನೋಡು. ಎಲ್ಲರಿಗೂ good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನೋಡಿ, ನಮ್ ಪುಟ್ಟದಾದ ಚಿಕ್ಕದಾದ ಫ್ಯಾಮಿಲಿ ಜೊತೆ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ವಿಡಿಯೋಸ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ತಪ್ಪದೆ ನೋಡ್ರಿ. ಭಾಳ ಇಂಟ್ರೆಸ್ಟಿಂಗ್ ಕೆಲವೊಂದು ಮಾತುಗಳು ಶೇರ್ ಮಾಡ್ಬೇಕಲ್ಲತ್ತೀನಿ. ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತಾಗಲ್ಲ ನೋಡ್ರಿ ಅಷ್ಟೇ. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡೋಣ.
This is ಚಿಕ್ಕದ ಫ್ಯಾಮಿಲಿ.
ಹ್ಮ್ ಇಲ್ಲಿ ಹೆಂಗ್ ನಡ್ದದ ನೋಡ್ರಿ ಮೆಣ್ಸಿಕಾಯಿ. ಮೆಣ್ಸಿಕಾಯಿ ಬರ್ರಿ, ಯಾರ್ಯಾರು ತೋತೀರಿ ಮೆಣ್ಸಿಕಾಯಿ ತೋರಿ. ಬಡ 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 ಮೆಣ್ಸಿಕಾಯಿ ತೋರಿ. ಎಷ್ಟ್ ಕಿಲೋ ತೋತೀರಿ ಮೆಣ್ಸಿಕಾಯಿ? ತಗೋರಿ ಮೆಣ್ಸಿಕಾಯಿ, ತಗೋರಿ ಮೆಣ್ಸಿಕಾಯಿ. ಬಡ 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 ಬಡ. ಇಲ್ಲಿ ನೋಡ್ರಿ ಮೆಣ್ಸಿಕಾಯಿ, ಇಲ್ಲಿ ನೋಡ್ರಿ ಮೆಣ್ಸಿಕಾಯಿ ಮಾರಕ್ ಬಂದಾರ, ಮೆಣ್ಸಿಕಾಯಿ ಮಾರಕ.
ಹ್ಞೂ, ಎಲ್ಲಾರು ಮೆಣಸಿನ್ಕಾಯಿ ಇದನ್ನು ಟಂಪುನು
ಹ್ಞೂ ಮತ್ತ ಟೆಂಪು ಟೆಂಪು ನೋಡ್ರಿ, ಟೆಂಪು. ಮೆಣಸಿಕಾಯಿ ನೋಡ್ರಿ ಎಷ್ಟ್ ಚಂದ ಕೆಂಪು ಕೆಂಪು ಮೆಣಸಿಕಾಯಿ ರೀ, ಭಾರಿ ಭಾರಿ ಅವ ನೋಡ್ರಿ ಮೆಣಸಿಕಾಯಿ. ಅಲ್ಲಿ ನೋಡ್ರಿ ಈಗ ಅಣ್ಣ ಎಷ್ಟ್ ಚಂದ ಹಾಕ್ಲತ್ತಾರ. ಹಾ ನೋಡ್ ನೋಡ್ರಿ ಮೆಣಸಿಕಾಯಿ ಎಷ್ಟ್ ಚಂದ ಅವ. ಇಲ್ಲಿ ದುಕಾನ್ದವ್ರನು ತಗೊಂಡಾರ ನೋಡ್ರಿ. ಎಷ್ಟ್ ಕಿಲೋ ತಗೊಂಡಿರಿ ದುಕಾನ್ದವ್ರೆ ಮೆಣಸಿಕಾಯಿ? ನೋಡ್ರಿ ಇದು ನಮ್ಮ ಮೆಣಸಿಕಾಯಿ ನೋಡ್ರಿ ಈಗ. ಇವ್ ನಾವ್ ಖರೀದಿ ಮಾಡಿವಿ, ನಮ್ಮ ಅತ್ತಿ ಖರೀದಿ ಮಾಡ್ಯಾರ ನೋಡ್ರಿ. ಈಗ ಕಾಟ ನೋಡತ್ ನೋಡ್ರಿ ಈಗ ರೀ. ಇದು ಎರಡ್ ಕೆಜಿನಾ? ಎರಡ್ ಕಿಲೋ ಹತ್ ನೋಡ್ರಿ ಇವು ನಮ್ಮೂನೂರೀಗ. ನೋಡ್ರಿ ಇದು ಎರಡ್ ಕೆಜಿ ಅದ ಅಂತ ನೋಡ್ರಿ ಈಗ, ಎರಡ್ ಕೆಜಿ ಈಗ ರೀ. ಇವು ನಮ್ಮ ಮೆಣಸಿಕಾಯಿ ಅವ ನೋಡ್ರಿ ಈಗ. ಇಲ್ಲ ಇಲ್ಲ, ಕರಿ ಕರಿ ಕರಿ.
ಬೆಳಗ್ಗೆ ಬೆಳಗ್ಗೆ ಹಳ್ಳಿ ಊರಾಗ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಎಲ್ಲ ಮಕ್ಕಳು ಸಾಲಿಗೆ ಹೋಗೋದು, ಅವರು ಹುಲ್ಲಿನ ಹೊರಿ ಎತ್ಕೊಂಡು ಹೋಗೋದು, ಎಲ್ಲ ಎತ್ಗಳು, ಕೋಳಿ, ಕುರಿ ಇವೆಲ್ಲ ನೋಡ್ರಿ ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಾಣಿಸ್ತವ.
ಹ್ಮ್ ಹಾ
ಕಣ್ಣಿಗೆ ಎಷ್ಟು ತಂಪಾಗಿ ಎಲ್ಲರೂ ನೀರ್ ತುಂಬಲಕ್ ಹೋಗ್ತಾರ, ಹೊಲಕ್ ಹೋಗ್ತಾ ಇರ್ತಾರ, ಸಾಲಿಗೆ ಹೋಗ್ತಾ ಇರ್ತಾರ, ಹುಲ್ ತಕೊಂಡ್ ಬರ್ಲಕ್ ಹೋಗ್ತಾರ.
ಹ್ಮ್ ಹ್ಮ್ ಯಾಕಲ್ತೋ ಕರಿ ಕರಿ ಅಂದ. ಓಕೆ
ಈ ಸುಮ್ಮಕ್ಕ ಸಾಲಿಗೆ ಹೋಲಕತ್ತಾವ ನೋಡ್ರಿ, ಟಾಟಾ ಮಾಡಕತ್ತಾವ ನೋಡ್ರಿ. ಎಷ್ಟು ಚಂದ ಅನಸ್ತದ ನೋಡ್ರಿ, ಎಷ್ಟು ಖುಷಿ ಆಗ್ತದ ನೋಡ್ರಿ.
ನೋಡ್ರಿ, ಸಣ್ಣವ್ರಿದ್ದಾಗ ಹಿಂಗ್ ಸಾಲಿಗೆ ರೆಡಿಯಾಗಿ ಯಾರ್ಯಾರು ಹೋಗಿರಿ ಹೇಳ್ರಿ. ನಾ ಮಾತ್ರ ಭಾರಿ ಹೋಗಿವ್ ನೋಡ್ರಿ. ಬು- ಇದು ಬುಧವಾರ ಬತ್ತಂದ್ರ ಫುಲ್ ಖುಷಿ, ಕಲರ್ ಡ್ರೆಸ್ಸೇ ಕಲರ್ ಡ್ರೆಸ್ ಅಂತ. ಆದ್ರೆ ಇವ್ರು ನಿಮ್ಗೆ ಗುರುವಾರದೇನು? ನಿಮ್ಗೆ ಗುರುವಾರ ಮಾಡ್ಯಾರ ಕಲರ್ ಡ್ರೆಸ್ಸಾ? ನೋಡ್ರಿ ಎಷ್ಟ್ ಚಂದ ರೆಡಿಯಾಗಿ ಹೊಲತ್ತಾರ. ಏನ್ ಫುಲ್ ಇವ್ರೇ ಜಗ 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 ಕಾಣಿಸ್ಲತ್ತಾರ, ವಿಶ್ವ ಸುಂದರಿಯರು <laughs> ಎಷ್ಟ್ ಚಂದ ಕಾಣಿಸ್ಲತ್ತಾರ ನೋಡ್ರಿ. ಈಗ ಕಬ್ಬಿನ ಟ್ರ್ಯಾಕ್ಟರ್ಗಳು ಹೋಲತ್ತಾವ ನೋಡ್ರಿ. ಈಗ ಕೆ ಪಿ ಆರ್ ಫ್ಯಾಕ್ಟ್ರಿ ಕಬ್ಬಿನ ಟ್ರ್ಯಾಕ್ಟರ್ಗಳು ಹೋಲಕತ್ತಾವ ನೋಡ್ರಿ. ಈಗ ಫುಲ್ ಹಾಡ ಹಚ್ಕೊಂಡ್ ಎಕ್ದಮ್ ಸೌಂಡ್ ಮಾಡ್ಕೋ ಧನ್ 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 ನಮ್ ಡ್ರೈವರ್ ಅಣ್ಣದವ್ರು ಎಷ್ಟ್ ಎಂಜಾಯ್ ಮಾಡ್ಕೋತ ಹೋತಾರ ನೋಡ್ರಿ. ಈಗ ಕಬ್ ನೋಡ್ರಿ, ಕಬ್ ಎಷ್ಟ್ ಚಂದ ಅವ ನೋಡ್ರಿ. ಈಗ ಕಬ್ ನೋಡ್ರಿ ಈಗ ಎಷ್ಟ್ ಚಂದ ಅವ ನೋಡ್ರಿ. ಈಗ ಈಗೆಲ್ಲ ಒಯ್ದಲ್ಲಿ ಹಾಕ್ತಾರ ಅವ್ರು.
ಈಗ ನಮ್ಮ ಮಮ್ಮಿ ತತ್ತಿ ಕುದಿಸಕತ್ತಾಳ
ಹ್ಮ್
ನೋಡ್ರಿ. ಇಲ್ಲಿ ಭಾಳ ತತ್ತಿ ಅವ ನೋಡ್ರಿ.
ಯವ್ವ ಗರಂ ಗರಂ ಅದರಾಗ ಯವ್ವ ನೀರ. ಆ ಕಡೆ ಹೋಗಿನಿ ಮೆಣ್ಸಿಕಾಯಿ ನೋಡೋ ಚಕ್ಕರ್ದಾಗ ನನ್ ತತ್ತಿ ಕುದ್ಸೋದೇ ನೆನಪಾರಿನ. ಅನ್ನ ಆಗ್ಯದ್ರಿ ಈಗ. ಈಗ ಇಲ್ಲಿ ನೋಡ್ರಿ, ಈಗ ಮಸ್ತ್ ಎಕ್ದಮ್ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ. ಅನ್ನ ರೆಡಿ ಆಗ್ಯದ. ಈಗ ಒಂದಿಷ್ಟು ತತ್ತಿ ಕುದಿಸ್ಬಿಡ್ತೀನಿ. ಒಂದಿಷ್ಟು ಚಪಾತಿ ಮಾಡಿದ್ರೆ ಚಪಾತಿ ಮಾಡ್ತೀವಿ, ಇಲ್ಲಾಂದ್ರೆ ಇನ್ನ ನಿನ್ನಿದ ಇನ್ನ ಜಗ್ಗಿ ಅಡ್ಗೆ ಅದ ರೀ. ಇನ್ನ ಮೀನ ಫ್ರೈ ಉಳ್ದ, ಇನ್ನ ಇಷ್ಟು ಮತ್ತು ಇನ್ನ ಫಿಶ್ ಕರಿ ಉಳ್ದದ್ರಿ. ಸೊ ಈಗೇನು ಜಾಸ್ತಿ ಮಾಡಬಾರ್ದು ಅಂತ.
ಇನ್ನ ಚಿಕನ್ ಕರಿ ಬಿ ಇದಲ್ಲ.
ಹ್ಞೂ ಅದನ್ನು ಉಳ್ದದ. ಅದಕ್ಕೆ ಸುಮ್ಮನೆ ಇನ್ನ ಜಾಸ್ತಿ ಏನೋ ಮಾಡಬಾರ್ದು ಅಂತ ಪ್ಲ್ಯಾನ್. ನೋಡಮ್ರಿ, ಇವೇ ಒಂದು ಹತ್ತು ತತ್ತಿ ಕುದಿಸ್ಬಿಡ್ತೀನಿ. ಯಾಕಂದ್ರೆ ಚಿಕ್ಕು ಮಿಕ್ಕು ಜರ ವಲ್ ಅಂತಾರಲ್ರಿ, ಅದಕ್ಕೋಸ್ಕರ ಸುಮ್ ಸೇಫ್ಟಿ
ಅಲ್ಲಿ ನೋಡ್ರಿ, ಅಲ್ಲಿ ನಮ್ ಗಾಯ ಹೇಳ.
ಕಟ್ ಮಾಡಿ.
ಈಗ ಅಲ್ಲಿ ನಮ್ಮ ಮಮ್ಮಿ ತತ್ತಿ ಕುದಿಸಕತ್ತಾಳ.
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು.
ಮಮ್ಮಿ ಏನ್ ಮಾಡ್ತಿ?
ತತ್ತಿ ಎಣಸಕತ್ತೀನಿ ಮನುಷ್ಯ ಎಡ್ಡೆಡತ್ತ.
ಮನುಷ್ಯ ಗೆಡ್ಡಡ.
ಹ್ಮ್ ಇಲ್ಲ ಹನ್ನೆರಡು ತತ್ತಿ ಹಾಕಿ ನೀವು ಎರಡು ತತ್ತಿ ಉಳಿಯಲ್ಲ. ಇನ್ನ ಫಿಶ್ ಅದು ಇನ್ನ ಬೊಕ್ಕಳದ ಬೊಗಣಿನೂ ತುಂಬ್ಯಾದ.
ಮಮ್ಮಿ ಇವುಗಳ ನೀಲ ಕರಿ ಮಾಡಿ ಇವ್.
ಹಾ ಇವೆರಡಕ್ಕ ಪಲ್ಯ ಮಾಡ್ತೀನಿ ರೀ. ಇವೆಲ್ಲ ಒಡ್ದು ತಿಂದು ಬಿಡ್ತೀವ್ರಿ ನಾವು.
ಹಾ
ಈಗ ಈ ಕಡೆ ನೀರು ಕೈಲಕತ್ತಾವ, ನೀರ್ ಪೂರಾ ಹರಿಯೋದೇನು ಒಲಿ.
ಇಲ್ಲಿ ನೋಡ್ರಿ, ನೀರು ಮಸ್ತ್ ಅಣ.
ಅದನ್ನ ಕಡ್ಗಿನ ತೋರಿಸ್ತೇನೆ ಹಂಗೆ.
ಏನು
ಹಾ
ನೋಡ್ತೀನಿ ಸರ್.
ತರೋಣ ನೋಡಿ, ನಾವು ನೀರಿಗೆ ಬಂದಿವಿ. ನಮ್ಮ ಊರಾಗ ಮನಿ ಮನಿಗೆ ಒಂದ್ ನಳ ಮಾಡಿಲ್ಲ ನೋಡ್ರಿ, ಬರೇ ಬೋರ್ವೆಲ್ನಿಂದ ತರಬೇಕು. ಹ್ಯಾಂಗ್ ಮಾಡ್ಬೇಕು ಹೇಳ್ರಿ, ಎಷ್ಟ್ ಪ್ರಾಬ್ಲಮ್ ಆಗ್ತದ ಗೊತ್ತದ ರೀ ನೀರಿಂದ. ನಮ್ಮ ಊರಾಗ ಲೈಟಿಂದು ನೀರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದ.
ನಾವು ಮೂರು ಮಂದಿ ಕಲ್ತ್ ಕೇಸಿನ ಶರ್ಬತ್ ಕುಡ್ಲಿತ್ತೀವಿ. ಬರ್ರಿ, ಯಾರ್ಯಾರು ಬರ್ತೀರಿ ಶರ್ಬತ್ ಕುಡ್ಲಿಕ್ಕೆ? ಈಗ ಶರ್ಬತ್ ಕುಡಿ ಅಂಬಾರ ಎಲ್ಲರೂ ಕಲ್ತ್ ಕೇಸಿನ. ಮಸ್ತ್ ಅಂತ ಶರ್ಬತ್ ಮಾಡಿ. ಇವ ಹೆಂಗ್ ನಗ್ತಾನ ನೋಡು ಅಲ್ಲೇ.
ಮಾಮ ಇದ್ದಾರ ಮಾಮ.
ಸೊ ಮನೆಗೆ ಸ್ವಲ್ಪ ಬೀಗರ್ ಬಂದಿರಿ, ಅವರಿಗೆಲ್ಲ ವಿಡಿಯೋದಾಗ ತಗೋಪ್ಲೇ ಇಲ್ಲ. ಸೊ ಅದಕ್ಕೆ ವಿಡಿಯೋದಾಗ ತಗೋಲಾಗಿವಿ. ಈಗ ನಾವು ಮೂರು ಮಂದಿ ಕಲ್ತ್ ಕೇಸಿನ ಶರ್ಬತ್ ಕುಡ್ಲಿತ್ತೀವಿ. ಆ ಹಿಂಗೆ ಮಾಡ್ಬೇಡ, ಛೀ ಗಂದಿ ಬಾತ್, ಹಂಗೆಲ್ಲ ಮಾಡಬಾರ್ದು.
ಓಕೆ, ಚೆಸ್ ಮಾಡಮಿ.
ಈ ಕಡೆ ಬಾರೋ. ಹ್ಞೂ
ನಿಂದ್ರ ಚಿಕ್ಕ one two three
two three one two three ಮಾಡೋ ಮಿಕ್ಕು ನಮ್ಮದು ಮಾಡೋ.
one two three chess.
ಹ್ಞೂ ಇದು ಭಾಳ ಅಗಾವ್ ನಡ್ದದ ನೋಡ್ರಿ. ಆಗ್ಯದ ನಮ್ದಂತೂ ಎಲ್ಲ ಊಟ ಅದು ಎಲ್ಲ ಆಗ್ಯದ ನೋಡ್ರಿ. ಮಸ್ತನ್ನತ್ತ ಶಿಸ್ತನ್ನತ್ತ. ಈಗ ಶರ್ಬತ್ ಕುಡ್ಲಿಕತ್ತೀವಿ. ಇಲ್ಲಿ ಚಿಕ್ಕು ಮತ್ತು ಮಿಕ್ಕು ಇಬ್ರು ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತಾರ. ಈಗ ಬಂದ ನೋಡ್ರಿ, ಬಕ್ಕುಳ್ ನಾಟಕ ಮಾಡ್ತಾರ ನೋಡ್ರಿ ಇಬ್ರು. ಹೋಗ ಭಾಳ ಅಂದ್ರೆ ಭಾಳ ನಾಟಕ ಮಾಡ್ತಾರ ನೋಡ್ರಿ ಇಬ್ರು ಕಲ್ತಾಗ. ಈಗ ಒಂದಿವ್ಸ ಭಾಂಡೆ ಬಡ ಬಡ ಭಾಂಡೆ ತಿಕ್ಕಿ ಮುಂದಿನ ಕಾರ್ಯಕ್ರಮ ಶುರು ಮಾಡೋದ್ ನೋಡ್ರಿ.
Hi friends.
Hi.
ಹ್ಞೂ
Hi friends, good morning.
ಈಕಿ ಏನೋ ಹೇಳ್ತಾ ಅಂತ ನೋಡ್ರಿ ಫ್ರೆಂಡ್ಸ್. ಹೇಳ್ರಿ, ಏನ್ ಹೇಳ್ಬೇಕಲ್ಲತ್ತೀರಿ?
ಜವಾಲಕ್ಕ.
ಅಯ್ಯಕ್ಕ ಹಿಂಗಂದ್ರೆ ಹೆಂಗ?
ಜವಾಲಕ್ಕ.
ಅಯ್ಯ ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ ಏನೋ ಹೇಳ್ತೀನಿ ಅಂದ್ರ ಅಣ್ಣ ಇರಲ್ಲ ನೋಡ್, ಮತ್ ನೀನ್ ಡ್ಯಾನ್ಸ್ ನೋಡಲ್ಲ ನೋಡ್. ನಾ ನಾ ಹೋಗ್ತೀನಿ ಮತ್ ದಿಲ್ಲಿಗೆ, ನಾ ದಿಲ್ಲಿಗೆ ಹೋಗ್ತೀನಿ ನೋಡ ಮತ್ತ.
ನಾ ಏನು ಹೇಳಲ್ಲ.
ನೋಡ್ರಿ ಇವ್ರ ಏನೋ ಹೇಳಕ್ ಬಂದಾರ ನನಗ, ಇನ್ವಿಟೇಷನ್ ಕಾರ್ಡ್ ಕೊಡ್ಲಕ್ ಬಂದಾರ. ಎದರ್ದು ಎದಕ್ ಬಂದಿರಿ? ಏನೋ ಹೇಳಿದ್ರಲ್ಲಿ ನಾ ಈಗ ಏನ್ ಹೇಳಿದ್ರಿ ಹೇಳ್ರಿ.
ಹಾನಿ ಕಾಲಾಗುತ್ತವೆ,
ಅದಕ್ಕೆ ಇದು ಇನ್ವಿಟೇಷನ್ ಕಾರ್ಡಾ ಏನ್ರಿ?
ಅದಕ್ಕೆ ಗೋಳಿ ಕೊಡ್ತಾರೆ.
ಅದಕ್ ಗೋಳಿ ಕೊಡ್ತಾರತ್ ನೋಡ್ರಿ. ಆ ಇವ್ರ ಸಾಲ್ಯಾಗ ಡ್ಯಾನ್ಸ್ ಅದ ಅಂತ ಇಪ್ಪತ್ತಾರು ತಾರೀಕ ಛಬ್ಬೀಸ್ ಜನವರಿ ಇದು ಡ್ಯಾನ್ಸ್ ಮಾಡ್ತಾರಂತ ಸ್ಕೂಲ್ ಕಡಿನಿಂತ. ಅದಕ್ಕೆ ಏನಂತ ಅಂದ್ರ ಹೋಗ್ಬ್ಯಾಡ ನೋಡ್ ಅಂಬಿಕಾ ಹತ್ತೀನಿ, ಅಕ್ಕಿ ಒಬ್ಬ ಹೊಂಟ್ರ ಬರ್ರಿ ಬರ್ರಿ ಎಲ್ಲಾರು ಬರ್ರಿ.
ಬರೇ ಬರ್ರಿ.
ಹ್ಮ್ ಯವ್ವೋ ನಮ್ಮ ವರ್ಷ ಮುರಿಯಾಗಿದ್ದೀರ್ರೇ.
ಗೆಳತಿ ಕಲಾವತಿ, ನಮ್ ಗೆಳತಿ ಕಲಾವತಿ, ನನ್ ತಂಗಿ, ಆ ಕಲಾವತಿ ತಂಗಿ ಮಗಳು.
ಕಲಾವತಿ ಅಂತ ನಮ್ ಗೆಳತಿ ಕಲಾವತಿ. ಹ್ಮ್
ಈಕಿ ನೋಡ್ರಿ ನಮ್ ಗೆಳತಿ ಕಲಾವತಿ ರೀ, ಇವಳ ತಂಗಿ ರೀ.
ಯವ್ವೋ ಇವ್ರ ಸಾಲ್ಯಾಗ ಫಂಕ್ಷನ್ ಮಾಡ್ತಾರತ್ತ, ನಾ ದೆಲ್ಲಿಗೆ ಹೋಗ್ಬಾರ್ದತ್ತ, ಇಲ್ಲೇ ಊರಾಗೆ ಇರ್ಬೇಕತ್ತ.
ಇಲ್ಲಿ ನೋಡ್ರಿ ಚಿನ್ನಿ ರೀ.
ನೋಡಾಮ್ರಿ ನೋಡಾಮ್, ಇರ್ತೀನಿ ಬಿಡ್ತೀನಿ ಏನ್ ಮಾಡ್ತೀನಿ ಗೊತ್ತಿಲ್ಲ, ಇದ್ದಂದ್ರ ಬರ್ತೀನಿ ಓಕೆನಾ? ಹಾ ಇಲ್ಲಂದ್ರ ನೋಡಮ್ಮ ಏನಾಗ್ತದ.
ಓಕೆ. ಇದ್ದಿದ್ದಿಲ್ಲ ಅಂದ್ರ ಮತ್ ಮುಂದಿನ ವರ್ಷ ಹ್ಮ್ ಬರಲ್ಲ, ಮುಂದಿನ ವರ್ಷ ಬರಲ್ಲ, ಅದು ಬಿ ಕ್ಯಾನ್ಸಲ್ ಆಗ್ತದ ಶಾಯದ್.
ಹಾ ಮುಂದಿನ ವರ್ಷ ಪಕ್ಕ. ಹಾ ಹಾ ನೋಡಮ್ ಏನಾಗ್ತದ ಏನಿಲ್ಲ. ಈಗೇನ್ ಊಟಕ್ ಬಂದಿರೇನು ಎಲ್ಲರೂ? ಹಾ ಈಗ ಎಲ್ಲರೂ ಮನಿಗ್ ಊಟಕ್ ಬಂದಾರ ನೋಡವ್ರು.
ಪ್ಲೇಟ್ ಪ್ಲೇಟ್ ಇಲ್ಲ, ಭಾಂಡ ತೊಳಿಲಿಕ್ಕವ ಹೋಗ್ರಿ ಮನಿಗ್.
ಏ ನೋಡಿ, ಊಟಕ್ಕೆ ಬಂದ್ರೆ ನಮ್ಮ ಮನೆ ಪ್ಲೇಟ್ ಖಾಲಿ ಇಲ್ಲ ಅಂತ ನೋಡಿ. ಚಿಕ್ಕು ಇಡು ಬದಮಾಶನ ನೋಡಿ. ಎಲ್ಲರಿಗೆ ಬಾಯ್ ಹೇಳ್ರಿ.
ಬಾಯ್.
ಸಾಲಿಗೆ ಹೋಗ್ಬರ್ರಿ, ಚಂದ ಸಾಲಿ ಕಲೀರಿ. ಏನು ತಂದೆ ತಾಯಿ ಹೆಸರು ತೊಗೊಂಬರ್ರಿ, ಚಂದ ಸಾಲಿ ಕಲೀರಿ, ಒಂದ್ ಒಳ್ಳೆ ವ್ಯಕ್ತಿ ಆಗ್ರಿ, ದೇಶಕ್ಕೆ ಒಂದ್ ಒಳ್ಳೆ ಪ್ರಜೆ ಆಗ್ಬೇಕು.
ಸಾಲಿ ಮುಗೀತು.
ಓಕೆ, ಎಲ್ಲರಿಗೂ ಒಂದ್ ಮಾತಾಡ್.
ಓಕೆ.
ಜೈ ಹಿಂದ್, ಜೈ ಹಿಂದ್,
ಜೈ ಜೈ ಕರ್ನಾಟಕ, ಜೈ ಕರ್ನಾಟಕ,
ಜೈ
ಜೈ ಕರ್ನಾಟಕ ಮಾತೆ ಅನ್ಬೇಕು. ಏನ್ ಹೇಳ್ತೀರಿ?
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೆರಿ ಗುಡ್. ಹೋರ್ ಚಂದ ಸಾಲಿ ಕಲ್ತ್ ಬರ್ರಿ. ನೋಡ್ರಿ ಇವ್ರದ್, ನೋಡ್ರಿ ಇವ್ರದ್, ನೋಡ್ರಿ ಈಗ.
ಅತ್ತಿ ಅತ್ತಿ ಬೈ ಬೈ, ಅತ್ತಿ ಅತ್ತಿ ಬೈ ಬೈ.
ಬಾ, ಈಕಿ ಏನ್ ಮಾಡ್ಯಾಳ ಗೊತ್ತ? ಹಿಂಗ್ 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 ಕ್ಯೂಚ್ ಪಪ್ಪಿ ಕೊಟ್ಟಾಳ. ನಮ್ ಚಿಕ್ಕುನು ಸೇಮ್ ಹಂಗೆ ಮಾಡಕತ್ತ ನೋಡ್ರಿ ಈಗ. ನೋಡ್ರಿ ನಮ್ ರಾಜು ಹೆಂಗ್ ಕಾಣಿಸ್ತಾನ.
ಹ್ಮ್ ಸ್ನಾನ ಮಾಡ್ಯಾನ. ನನ್ ಕೂದಲು ಎಷ್ಟು ಚಂದವಲ್ಲ.
ಹ್ಮ್ ಎಲ್ಲ ನಿಮ್ ಪಪ್ಪ ಏನಂದ, ನಿನ್ ಜುಲ್ಪೆ ಇವ ಹೆಂಗ್ ಮಾಡ್ತಾನೆ, ಹಿಂಗ ಹಿಂಗ ಹೆಗರ್ಸ್ತಾನೆ ಅವ್ರ ಪಪ್ಪ ಅಂದಾನ.
ಹಿಂಗ ಹಿಂಗಿಲ್ಲ, ಹಿಂಗ ಹಿಂಗ ಆದ ನೋಡಿ.
ಹ್ಮ್ ಹಾ, ಅದಕ್ಕ ಅವ್ರ ಪಪ್ಪ ಏನಂದ, ನೀ ಹಿಂಗ ಹಿಂಗ ಹೆಗರ್ಸ್ ನೋಡು, ಡೆಲ್ಲಿಗೆ ಹೋಗಿ ಹಿಂಗ ಹಿಂಗ ಮಾಡಿಸ್ತೀನಿ ಅಂದಾನ. ಇಷ್ಟು ದಿನ ಫ್ಯಾಷನ್ ಭಾಳ ಐತಿ ಈಗ.
ದೊಡ್ಡ ದೊಡ್ಡ ಕೂದಲ್ ಇಷ್ಟ.
ಬಟ್ಟೆ ಹಾಕೋ, ಮನೆ ಎದುರಾತು ಬಟ್ಟೆ ಹಾಕೋ ಶಾಚು.
ಬಾಡಿ ಅದ ಯಾರು.
ಹ್ಮ್ ಬಾಡಿ ಅದ, ಬಾಡಿ ಪಾವ್ ಕಿಲೋ ಖಂಡ ಇಲ್ಲ, ಬಾಡಿ ಅದ ತಿಂದೆಲ್ಲೋ. ಹೇಳಿ ಅಮ್ಮ, ಜಲ್ದಿ ಬಟ್ಟೆ ಹಾಕೋ.
ನೋಡ್ರಿ ಗೈಸ್, ನಮ್ಮ ಮಮ್ಮಿ ಅಂಡ ಕರಿ ಮಾಡ್ಲತ್ತಾಳ. ಇಲ್ಲಿ ನೋಡ್ರಿ, ಲ್ಯಾಗ್ ಅದ ಮಮ್ಮಿ.
ಹ್ಮ್
ಮತ್ತ ಇನ್ನ ಫಿಶ್ ಗ್ರೇವಿ ಅದ, ಮತ್ತು ಇವು ಫ್ರಿ ಇನ್ನ ಪೀಸ ಇವಕ್ಕ, ಮತ್ತು ಅನ್ನ ಅವ, ಮತ್ತು ಅಲ್ಲಿ ಸಪ್ಪನ್ ಬಾಳಿ ಮಾಡ್ತಾಳ ಮಮ್ಮಿ.
ಹ್ಮ್ ಹ್ಮ್
ಮತ್ತಿಲ್ಲದ ಚಪಾತಿ.
ನೋಡ್ರಿ, ಅಂಡ ಕರಿ ಮಾಡ್ಲಕತ್ತೀನಿ. ಮತ್ತಂದ್ರ ಬ್ಯಾಳಿ ಸಾರು ಮಾಡ್ತೀನಿ. ಯಾಕಂದ್ರ ಮಾಮವ್ರ ಇನ್ನ ಇದಕ್ ಹೋಗ್ಯಾರ, ಹೊರಗೆ ಹೋಗ್ಯಾರಲ್ರಿ. ಸೊ ಅದಕ್ಕೋಸ್ಕರ ಅವರು ಒಲ್ ಅಂತಂದ್ರ ಏನ ಏನ್ರ ವೆಜ್ ಅದು ಮಾಡಂದ್ರು. ಸುಮ್ಮನೆ ಮತ್ತೆ ಯಾಕೆ ಬೇರೆದು ಇದು ಮಾಡಮ ಅಂತ ಕೇಸಿಂದ್ರ ಅಂಟಿ ಅನ್ಲತ್ತ ಒಂದಿಷ್ಟು ತತ್ತಿ ಪಲ್ಯ ಮಾಡವ, ಒಂದಿಷ್ಟು ಅಂದ್ರ ಬ್ಯಾಳಿ ಸಾರು ಮಾಡ್ಬಿಡು ಅಂದ್ರ ಇದಿಷ್ಟು ಮಾಡ್ಕೋಬೇಕಲ್ಲಕತ್ತೀನಿ. ಮತ್ತಂದ್ರ ಇನ್ನ ಮೀನ ಸಾರು ಅದ ಈಗ, ಇನ್ನ ಮೀನ ಸಾರು ಇದ್ರಾಗ ಇನ್ನ ಮೀನ ಅವ, ಮತ್ತಂದ್ರ ಇನ್ನ ಫಿಶ್ ಫ್ರೈ ಉಳ್ದದ, ಇನ್ನೊಂದ್ ಸ್ವಲ್ಪ ರೈಸ್ ಅದ. ಮತ್ತಂದ್ರ ಈಗ ಇನ್ನೊಂದಿಷ್ಟು ಈಗ ಚಪಾತಿ ಮಾಡಿ ಚಪಾತಿ ಅವ. ನಾವೆಲ್ಲರೂ ಆಲ್ರೆಡಿ ಆಗ್ಯಾದ, ಬೆಳಗ್ಗೆ ಎಲ್ಲರದು ಊಟ ಆಗ್ಯದ. ಸಂತೋಷ ಒಂದು, ಚಿಕ್ಕದು, ಮಿಕ್ಕುದು, ನಂದು, ಅಂಟಿದು, ಮನಾರಿನ ಮೀನ ಸಾರಿತ್ತು, ಇನ್ನ ಚಿಕನ್ ಇತ್ತು, ಮತ್ತು ಮೀನಾ ಫ್ರೈ ಇತ್ತು. ಎಲ್ಲರೂ ಬಿಸಿ ಬಿಸಿ ಚಪಾತಿ ಬೆಳಗ್ಗೆ ಉಂಡಿವೆಲ್ಲರೂ. ಈಗ ಇದು ಮಧ್ಯಾಹ್ನದ ಊಟ ನಡ್ದದ ನೋಡ್ರಿ. ಈಗ ಮಧ್ಯಾಹ್ನ ಸವಾಗ ಮತ್ತೆ ಇನ್ನ ಬ್ಯಾಳಿ ಸಾರು ಮಾಡತ್ತೀನಿ, ಅಂಡ ಕರಿ ಮಾಡಕತ್ತೀನಿ ನೋಡ್ರಿ. ಈಗ ಮತ್ತಿನ್ನ ಡಬಲ್ ಡಬಲ್ ನಡ್ದದ್ರಿ. ಅನ್ನ ಯಾರು ಉಂಡಿಲ್ಲ, ಯಾಕಂದ್ರೆ ರಾತ್ರಿ ಅನ್ನ ಇತ್ತಲ್ರಿ, ಅದೇ ಗರಂ ಗರಂ ಸಾರ್ನಾಗ ಅದೇ ಉಂಡೆವು ನೋಡ್ರಿ. ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರ ನೋಡ್ರಿ, ಯಾವಾಗ ಬಿ ಅನ್ನಕ್ಕ ಹಾಳು ಮಾಡಂಬ್ಯಾಡ್ರಿ. ಮನುಷ್ಯ ಗಳಸದಕ್ರಿ, ಹೊಟ್ಟೆಗಾಗಿ ಗಣು ಬಟ್ಟೆಗಾಗಿ ಅಂತಾರ. ಸೊ ನೋಡ್ರಿ, ರೈತರು ಹೊಲ್ದಾಗ ಎಷ್ಟು ಕಷ್ಟಪಟ್ಟು ಕೇಸಿಂದ್ರ ಎಲ್ಲ ಬೆಳೆದಿರ್ತಾರ ಹೋದ್ರಿ. ಮಳಿ ಚಳಿ ಗಾಳಿ ಅನ್ಲಾರ್ದೆ ಪಾಪ ಅವ್ರು ಎಲ್ಲ ಇದು ಮಾಡಿ ಕೇಸಿಂದ್ರ ಅವ್ರು ಬೆಳೆದಿರ್ತಾರ. ಸೊ ನಾವು ಗಮಂಡ್ಲೆ ಅದ ನಂಬಲ್ಲ ಅನ್ನ ಅಂತ ಅನ್ನ ಚೆಲ್ಲಕ್ ಹೋಗ್ಬಾರ್ದ್ರಿ. ಎಲ್ಲಾನು ಉಂಡು ಮಾಡಿ ಕೇಸಂದ್ರ ಖಲಾಸ್ ಆದ್ಬೇಕೆ ಮತ್ತಿನ್ನ ಏನ್ರ ಬೇರೆ ಹೊಸದ್ ಮಾಡ್ಬೇಕು ನೋಡ್ರಿ. ಅದಕ್ಕೆ ನೋಡಿ, ನಾ ಅಂತೂ ಚಲ್ಲಿಲ್ರಿ. ನಾವ್ ಇನ್ನ ಏನ ಮೀನಾ ಅದ, ಏನ ತತ್ತಿ ಅದ, ಏನ ರಸ ಅದ, ಮೀನಾ ರಸ ಅದ, ಏನ ಮೀನಾ ಅದ, ಏನ ಚ ಅನ್ನ ಚಪಾತಿ ಇಷ್ಟವ ಇಷ್ಟು ಮಾಡ್ದೇವಂದ್ರೆ ಈಗನೂ ಆತದ, ಮತ್ತು ನಮ್ಮ ಸಂಜೆ ಊಟಕ್ಕೂ ಆಗ್ತದ ನೋಡ್ರಿ. ಹೆಂಗ್.
ನೋಡ್ರಿ, ತತ್ತಿ ಪಲ್ಯ ಆಯಿತು. ಈಗ ಅಂಡ ಕರಿ ಮಾಡೀನಿ ಮಸ್ತನತ್ತ ಎಕ್ದಮ್ ಸಖತ್ತಾಗಿ ಆಗ್ಯದ. ಮತ್ತಂದ್ರೆ ಈಗ ರೀ ಬ್ಯಾಳಿ ಸಾರು ರೆಡಿ ಆಗ್ಯದ ನೋಡ್ರಿ. ಈಗ ಒಂದಿಷ್ಟು ಬ್ಯಾಳಿ ಸಾರು ಮಾಡೀನಿ. ಇನ್ನು ಇಲ್ಲಿ ಮೀನದ ಸಾರು ಅದ ರೀ. ಈಗ ಇನ್ನೊಂದು ಸ್ವಲ್ಪ ಇಲ್ಲಿ ಮೀನ ಅದ ರೀ. ಮತ್ತಂದ್ರೆ ರೈಸ್ ಮಾಡೀವ್ರಿ. ಇನ್ನು ಯಾರೂ ರೈಸ್ ಉಂಡಿಲ್ಲ, ಹಾಗೆ ಬಿಟ್ಟದ. ಮಾಮ ಒಂದು ತುತ್ತುಂಡಾರ ಅಷ್ಟೇ. ಮತ್ತು ಇದು ಮೀನದ ಫ್ರೈ ಅದ ರೀ ಇನ್ನೊಂದು ಸ್ವಲ್ಪ. ಮತ್ತು ಚಪಾತಿ ನೋಡ್ರಿ. ಇವತ್ತಿನ ಮಧ್ಯಾಹ್ನ ಊಟ ಇದು ಅದ ನೋಡಿ. ಆಲ್ರೆಡಿ ಮುಂಜಾನೆ ಎಲ್ಲರೂ ಉಂಡೀವ್ರಿ. ಈಗ ಮಧ್ಯಾಹ್ನ ಊಟ ಇದು ಅದ ನೋಡ್ರಿ. ಈಗ ಮತ್ತು ಸಂಜೆಗೇನು ಮಾಡಲ್ರಿ. ಈಗ ಮಧ್ಯಾಹ್ನಕ್ಕೆ ಸಂಜೆಗೆಲ್ಲ ಇದೆ, ಈಗ ಜಾಸ್ತಿ ಏನು ಮಾಡಕ್ಕೆ ಹೋಗಲ್ಲ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಭಾಂಡ ತಿಕ್ಲಕತ್ತಾಳ,
ಇನ್ನೊಂದು ಫೋಕಸ್ ಮಾಡು. ನಮ್ಮ ಆಯ್ತು ತೊಳಿಲಿಕತ್ತ.
ಮತ್ ಆಯ್ ತೊಳಿಲಿಕತ್ತಾಳ. ಇಲ್ರಿ ಬರಲ್ರಿ.
ಹ್ಞೂ.
ಇನ್ನ ಏಸವ ಭಾಂಡ ಅಷ್ಟ್ ತಿಕ್ಕ ನೋಡ್ರಿ.
ಅತ್ತಿಗೆ ಹಚ್ಚತ್ ನೋಡಲ್ಲಿ ಮಂಜು ಅತ್ತಿಗೆ.
ಹಚ್ಚಮ್ಮಿ. ಇಲ್ಲ ಇಲ್ಲ, ನಾ ಹಚ್ಚಲ್ ನಾ ಹಚ್ಚಲ್, ನೀವೇ ಹಚ್ಚಿ.
ಹಚ್ಚಮ್ಮಿ ಯಾವಾಗ? ಅಯ್ಯೋ, ಅವ ಹಚ್ಚಲತ್ತ. ಅವ್ರ ಅತ್ತಿಗೆ ಬಾಂಡೆ ತಿಕ್ಕಕ್ ಹಚ್ಚಲತ್ತವ ನಮ್ಮೂರ.
ನಾವು ಚೌಡಾಪುರಕ್ಕೆ ಹೋಗಿದ್ವಿ ರೀ. ಒಬ್ಬರದ್ದು ಬರ್ಡೇ ಇತ್ತು ಅಲ್ಲಿ ನಮ್ಮ ಅತ್ತೆಯವ್ರ ಮನೆ ಬಾಜುನೇ. ಸ್ವಲ್ಪ ಅವ್ರ ಮನೆಗೆ ಹೋಗಿದ್ವಿ, ಏನೋ ಕೆಲಸ ಇತ್ತಂತ ಅಲ್ಲಿ ಬರ್ಡೇ ಇತ್ತು, ಅವ್ರು ಕರೆದ್ರು, ನಾವು ಭೀ ಹೋಗಿದ್ವಿ ನೋಡ್ರಿ. ಬರ್ಡೇ ಹೆಂಗೆ ಅನಿಸ್ತು ಏನಿಲ್ಲ ಎಲ್ಲರೂ ಹೇಳ್ರಿ. ಎಷ್ಟು ಚಂದನ ಹುಡುಗ, ಫುಲ್ ಅಂದ್ರೆ ಫುಲ್ ಕ್ಯೂಟ್ ಕ್ಯೂಟ್ ಅನ್ನ ನೋಡ್ರಿ. ಭಾರಿ ಚಂದ ಮಾತಾಡ್ತಾರೆ ನೋಡ್ರಿ, ಫುಲ್ ಸ್ವೀಟ್ ಸ್ವೀಟಾಗಿ.
ಬರ್ತೇವ್ ಬರ್ತೇವ್.
ಒಂದು ಮಾತು ಕೇಳ್ರಿ ನೀವು, ಭಾಳ ನಗ್ತೀರಿ ನೋಡ್ರಿ ಎಲ್ಲರೂ.
ಹಾ, ಹೇಳು. ಹಲೋ. ಒಂದ್ ಮಾತ್ ಕೇಳ್ರಿ ಅವನು ಎಷ್ಟ್ ಕ್ಯೂಟಾಗಿ ಮಾತಾಡ. ಬಡ ಬಡ ಸರಿ ರೀ ನೋಡು ಅವ್ನ ಈಗ ರೀ. ಫುಲ್ ಎಕ್ಸೈಟ್ಮೆಂಟ್ದಾಗ ಅನ ರೀ ಬರ್ಡೇ ಬಾಯ್ ರೀ. ಕೇಕ್ ಎಲ್ಲ ಇಟ್ಕೊಂಡು ಹೆಂಗ್ ಕೂತ ನೋಡ್ರಿ, ಫುಲ್ ವೇಟಿಂಗ್ದಾಗ ಅನ ರೀ.
ಸಾಲಿ ಕಲೀಲಿ ಅಯ್ಯಪ್ಪ, ಮತ್ತ ಸಾಲಿ ಕಲೀಲಿ. ಏನ್ ಲಗ್ನ ಮಾಡ್ತಿ? ಸಾಲಿ ಕಲೀಲಿ. ಅಣ್ಣ, ಇದು ಒಂಚೂರು ಅಲ್ಲಿ ಹಿಡಿದು.
Happy birthday to you, happy birthday to you, happy birthday to.
ಸಂಜೆತಕ ನೋಡ್ಬೆ, ನೀನು ಹೋಗ್ಬೇಕು ಹೊಂಟಾನ. ಮುಂದ್ ಮುಂದ್ ಸರಿ.
ಸ್ವಲ್ಪ ಮುಂದೆ ನಡಿಯಪ್ಪ ಬಬ್ಲು.
ಬರ್ಡೇ ಬಾಯ್ ನೋಡ್ರಿ, ಫುಲ್ ಎಕ್ಸೈಟ್ಮೆಂಟ್ ದಾಗ ಅನ ನೋಡ್ರಿ ಅಗಾರಿ. ಹಾ, ನಮಸ್ತೆನು ಮಾಡ್ತಾನೆ ಎಲ್ಲರಿಗೆ, ಸುಮ್ ಕುಂದ್ರ ಅಂತ ಮತ್ತ. ನೋಡ್ರಿ ಒಂದ್ ಎಷ್ಟ್ ನಡ್ದದ್ರಿ.
ಸ್ವಲ್ಪ ನೋಡ್ರಿ ಅವ, ನಂಗೇನು ಫೋಟೋ ನೋಡಿ.
ನೋಡ್ರಿ ಒಂದ್ ಫೋಟೋ ಸೆಷನ್ ನೋಡ್ರಿ ಒಂದು.
ಬರ್ರಿ
ಹಾ, ಈ ಈ ಕೇಕ್ ಕಟಿಂಗ್ ನಡ್ಸನ್ರಿ ಅವಾಗ.
ಬರ್ರಿ ಬರಬರ.
ಫುಲ್ ಜೋರ್ ಅದ ರೀ ಬರ್ಡೇ ಬಾಯ್ ಇವತ್ತು.
ತೆಗಿನಿ.
ಅವ್ನ್ ಟೈ ನೋಡ್ರಿ, ಎಲ್ಲರೂ ಛೋಟಾ ಭೀಮ್ ಟೈ ಹಾಕೊಂಡನ್ರಿ ಅವ ರೀ.
ದೇವ್ರ ಕಡೆ ಹಚ್ಚಮ್ಮ. ಹಾ, ತುಮಿ ಜಾವ್ ಹಳ್ಳು ನಾವು.
ಕೇಕ್ ಅವನೇ ತಿಲ್ಲ, ಅವ್ನ ಕೇಕ್ ಅವನೇ ತಿಲ್ಲತ್ತಾನ್ರಿ ಕೂತಿಗೆಸಿನ ಬರ್ಡೇ ಬಾಯ್ ನೋಡ್ರಿ. ಆ ತಿನ್ನು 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 ತಿನ್ನು, ಇರ್ಲಿ ಬಿಡ್ರಿ, ತಿನ್ನಲಾಕ್ ಬಿಡ್ರಿ.
ಬಸ್ ಎಲ್ಲ ಆರತಿ ಮಾಡ್ರಿ
ಅವ್ನಿಗೆ ತಿನ್ನಿಸ್ಬೇಕಿಲ್ರಿ ಪಾಪ.
ಸ್ವಲ್ಪ ಹಾಕು. ಅವ್ರಿಬ್ಬರದು ಒಂದು ತೆಗೆದು ಬಿಡ್ಬೇಕು ಗಂಡ ಹೆಂಡತಿ ಸಾಕು.
ಹಾ ಹಾ. ಮಮ್ಮಿ ಪಪ್ಪ ನೋಡ್ರಿ ಅವ್ನ್.
ಹಾ, ನೋಡಿದು ಅವಾಜ್.
ನಮ್ಮ ಅತ್ತೆಯವ್ರ ಅವ್ನಿಗೆ ಟೀಕಾ ಮಾಡ್ಲಕತ್ತಾರ ನೋಡ್ರಿ.
ಅದು ಏ ಒಂದ್ ಏನ ಚಪ್ಪಲ್ ಕೊಡ್ರಿ ಆಶು, ಒಳಗಿನ ಚಪ್ಪಲ್
ಅಲ್ಲಿ ಅದ ನೋಡ್ರಿ, ಖುಷಿ ಹೇಳ್ಕೊಡ್ತಾರ ನೋಡ್ರಿ, ಅಲ್ಲಿ ಜೇಬ್ನ್ಯಾಗ ಹಾಕಂತಾರ ನೋಡ್ರಿ. ಪುಟಾಣಿ ಪಾರ್ಟಿ ಗಿಫ್ಟ್ ಕೊಡ್ಲಕತ್ತಾರ ನೋಡ್ರಿ ಈಗ ರೀ. ಏ ಅಲ್ಲಿ ನೋಡ್ರಿ, ಅವ ಕಿಸ್ದಾಗ ಹೆಂಗ್ ರೊಕ್ಕ ಹಾಕೋತಾರ ನೋಡ್ರಿ ನೋಡ್ರಿ ಈಗ.
ಅಲ್ಲ, ಏನ್ ಬೆಳಿಗ್ಗೆ ನೋಡ್ರಿ ಇವ.
ಅವ್ನ ಹ್ಯಾಪಿನೆಸ್ ಅಲ್ಲಿ ನೋಡ್ರಿ, ಅವ್ನ ಹ್ಯಾಪಿನೆಸ್
ಮಗ ನಿಮ್ಮ ವೈದು ಸುಮ್ಮ ಹುಡುಗರು ನೋಡ್ತಾರ ಏನಿದು? ಆ, ನಿಮ್ಮ ವೈದು ಏ ಅಪ್ಪ ನೋಡಿಲ್ಲ ಬ್ಯಾಡನ್ನ.
ನೋಡ್ರಿ ಈಗ, ನೋಡ್ರಿ ಒಂದ್ ಮಾತ್ ಕೇಳ್ರಿ ಒಂದು. ಓಹೋ, ಹ್ಞೂ ಕೊಡು.
ಹಾ.
ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡ್ರಿ ಈಗ ಗಿಫ್ಟ್ ಕೊಡೋದ್ ನೋಡ್ರಿ ಒಂದೀಗ.
ಇಲ್ಲವ, ನಾ ಇನ್ನ ತೆಗ್ದಿಲ್ಲ.
ಮುಂದಕ್ಕೆ ಸರ್ಸ್, ಮುಂದಕ್ಕೆ ಸರ್ಸ್ ಅಂತ ನೋಡ್ರಿ ಈಗ.
ಈಕಿ ಭಾಗ್ಯ ಕಳಿಸು ಶ್ವೇತಾ, ತೊಂಬ ಹೋಗಮ್ಮ. ಜೋ, ಆಶು ಹೋಗ.
ನೋಡ್ರಿ ನೋಡ್ರಿ ಒಂದ್ ಎಷ್ಟ್ ನಡ್ದದ್ರಿ ಈಗ ರೀ ಒಂದು.
ಏ ಸುರೇಶ್, ನೋಡಿಲ್ಲಪ್ಪ. ಅಲ್ಲೊಂದ್ ಚೀಲ ಕೊಡು, ಎಲ್ಲ ಚೀಲ. ಚೀಲ ಕೊಡು.
ನೋಡ್ರಿ ಬರ್ಡೇ ಬಾಯ್ ಹೆಂಗನ ನೋಡ್ರಿ, ಫುಲ್ ಎಕ್ಸೈಟ್ಮೆಂಟ್ ದಾಗ ಎಂಜಾಯ್ ಮಾಡ್ಲತ್ತಾರ ನೋಡ್ರಿ ಬರ್ಡೇ ಬಾಯ್.
ಏವ, ಸಂಜೆ ದಿನ ಬಾ.
ನಮಗೂ ಕೊಟ್ಟಾರ ಈಗ ನಾಷ್ಟಾ ಅದು.
ನೀ ನೋಡಿಲ್ಲ.
ನೋಡ್ರಿ, ನಾವು ಬಂದೀವಿ ರಾಷನ್ ಅಂಗಡಿಗೆ ರಾಷನ್ ತಗೋಲಕ್ಕ. ಇಲ್ಲಿ ಚೌಡಾಪುರದಾಗ ಅದ ನೋಡ್ರಿ ದುಕಾನ. ಸೊ ಅವ್ರದೇನು ಪ್ರಮೋಷನ್ ಮಾಡ್ಲತ್ತಿಲ್ಲ, ಪ್ರಮೋಷನ್ ಮಾಡಿದ್ರೆ ಅವ್ರೇ ನನಗೆ ಫ್ರೀ ಕೊಡಲ್ಲ ಅಂದ್ರೆ ನಾ ಹೇಳಕತ್ತೀನಿ. ಏ ಅಣ್ಣ, ಇದು ಲೆಬ್ಬ ಕೊಡು. ಡೆಟಾಲ್ ತಗೊಂಬ, ಇಲ್ಲ ಲೆಬ್ಬ ತಗೋ. ಯಾವ ತಗೋಬೇಕು? ಡೆಟಾಲ್ ಇರಲಿ, ಆಯ್ತು. ಇದೊಂದು ಡೆಟಾಲ. ಮತ್ತಂದ್ರೆ ಮತ್ತೇನೇನು ತಗೋತೀರಿ? ಶಾಂಪು ಅಂತೂ ನಿನ್ನೆ ತಂದಾರ ಅಂಕಲ. ಅದು ಅವಲಕ್ಕಿ ಕೊಡು ಒಂದು ಕೆಜಿ. ಹಾಂ, ಕುಲ್ಲ ಕೊಡು.
वासना पूरा हमारा टमा.
ಆಯ್ತು, ಒಂದು ಕೆ ಜಿ ಅವಲಕ್ಕಿ ಐತೆ, ಒಂದು ಡೆಟಾಲ್ ಸಾಬೂನ, ಒಂದು ಬಾಂಡೆ ತಿಕ್ಕೋದು ಆ್ಯಂಡ್ ಒಂದು ಸರ್ಫ್ ತೊಗೊಂಡಿನಿ. ನೋಡಮ್ರಿ, ನಾ ಏನೇನು ಬೇಕು ಮನೆಗೆ ಫೋನ್ ಮಾಡಿ ಕೇಳಿ ಮತ್ತೆ ತೊಗೋತೀನಿ. ನೋಡ್ರಿ, ಈಗ ಸಾಮಾನೆಲ್ಲ ತೊಗೊಂಡಿವ್ರಿ. ಈಗ ನಾವು ಹೋಲಕತ್ತೀವ್ರಿ. ಆಲ್ರೆಡಿ ಆಟೋ ಅದು ಬಂದದ. ಅಲ್ಲಿ ನಿಂತಾರ ನೋಡ್ರಿ ಮೂರು ಮಂದಿ, ಸಚಿನ್ ಅಣ್ಣ, ರವಿ ಅಣ್ಣ, ಸಂತೋಷ್ ಕುಮಾರ ಎಲ್ಲರೂ ಹೊರ. ಈಗ ಮನೆಗೆ ಹೋಗಮ್ರಿ. ನಮಗೋಸ್ಕರ ನಮ್ಮ ತಮ್ಮ ಪಾಪ ಸ್ಪೆಷಲಿ ಪಾನಿಪುರಿನ ತೆಗಿಲಿತನ. ಅಲ್ಲ ಅಂಕಲ ಪಾನಿಪುರಿ ರೆಡಿ ಮಾಡಕತ್ತಾರ ನೋಡ್ರಿ. ಆ್ಯಂಡ್ ಇದು ಪಾನಿಪುರಿ ಬಂಡಿ ನೋಡ್ರಿ, ನಮ್ಮ ಗುಲ್ಬರ್ಗ ಸ್ಟೈಲ್ದು ಚೌಡಾಪುರದದ ನೋಡ್ರಿ ಇದು ರೀ. ಈಗ ರೀ ಎಷ್ಟು ಮಸ್ತ್ ಮಾಡಿ ರೆಡಿ ಮಾಡಕತ್ತಾರ ನೋಡ್ರಿ ಅಲ್ಲಿ ಅವ್ರು. ಪಾನಿಪುರಿಗೋಸ್ಕರ ವೇಟ್ ಮಾಡತ್ತೀವಿ ನೋಡ್ರಿ ನಾನು, ಸಂತೋಷ, ರವಿ ಅಣ್ಣ. ರವಿ ಅಣ್ಣ ತಲೆ ತುರ್ಸ್ಕೊಲತ್ತಾನ. ಅಣ್ಣ ಯಾವಾಗ ಹಾಕ್ತಾನತ್ತನ ವೇಟ್ ಮಾಡಕತ್ತೀನಿ ನೋಡ್ರಿ. ಈಗ ನನಗ ಪಾನಿಪುರಿ ಹೊಂಟದ್ ನೋಡ್ರಿ. ನನ್ಗೋಸ್ಕರ ತಮ್ಮ ಹಾಕ್ಲತ್ತಾನ ಟೆಂಟಣ. ಈಗ ಸಂತೋಷಗ್ನು ಹಾಕ್ಲತ್ತಾರ, ಈಗ ರವಿ ಅಣ್ಣಗ್ನು ಕೊಡ್ತಾರ. ಈಗ ಪಾನಿಪುರಿ ತಿನ್ನಂಬರ್ರಿ. ತಿನ್ನಸ್ಲತ್ತಾರ ನೋಡ್ರಿ. ಹ್ಮ್ ಪಾನಿಪುರಿ ಮಸ್ತ್ ಅದ ನೋಡ್, ಸೂಪರ್ ಆಗದ ನಮ್ಮಲ್ಲಿ ಪಾನಿಪುರಿ. ಹ್ಞೂ ಹ್ಮ್ ಈಗ ಸಂತೋಷ ಐಸ್ ಕ್ರೀಮ್ ನೋಡ್ಲತ್ತನ್ರಿ ಚಿಕ್ಕು ಮಿಕ್ಕುಗೋಸ್ಕರ. ಈಗ ಅವ್ರಿಬ್ಬರಿಗೆ ಐಸ್ ಕ್ರೀಮ್ ತೊಲತ್ತೀವಿ. ಸಂತೋಷ ಯಾವ ತಗೊಲತ್ತಿ? ಅವನಿಗೆ ಇದು ಇಷ್ಟ, ಕ್ಯೂ ಕ್ಯೂ ಇಷ್ಟ ಅವ್ರಿಗೆ. ಬೇಕ್ರಿ ಅದ ನೋಡ್ರಿ ಇದು. ಈಗ ಇವು ಇಪ್ಪತ್ತೈದು ರೂಪಾಯಿ ಆತ್ ನೋಡಿ. ಇನ್ನೊಂದು ಕೊಡು ಅಣ್ಣ ಇಬ್ಬರರ. ಹ್ಮ್ ಏಯ್ ನಮಗೆ ಕೊಡ, ನಮಗೆ ನಾವೇ ಸಡ, ಅವನ್ ನಮಗೆ ಕೊಡ್ಲತ್ತಾನ. ಆಯ್ತು, ಇವಿಷ್ಟು ತಗೊಂಡು ಹೋಗ್ಬಿಡಮ್.
ಈ ಏನು ಇವ ಎಲ್ಲ ನನ್ ಬಲೆ ಖರ್ಚ ಮಾಡಿಸ್ಲತ್ತ ನೋಡ್ರಿ ಫ್ರೆಂಡ್ಸ್. ಶ್ರೀ, ಇದು ತಪ್ಪು ಮಾತಾತ ಶ್ರೀ, ಶ್ರೀ ತಪ್ಪು ಮಾತಾತ ಶ್ರೀ. ಹಾ, ಹಿಂಗೆ ಬರ್ಬೇಕು ಹಾದಿಗೆ.
ಹತ್ತಿರ್ತದೆ.
ಫೋನ್ ಪೇ, ಗೂಗಲ್ ಪೇ, ಏ ಅಪ್ಪಿ, ಫೋನ್ ಪೇ, ಪೇಟಿಎಮ್, ಗೂಗಲ್ ಎಲ್ಲ ಅದಲ್ಲ? ಏ, ಎಲ್ಲ ಅದ ಅಂತಾರ ಬಲಿ.
ಇಲ್ಲ, ನಂಬಲ್ಲಿ.
ಶ್ರೀ, ಚಿಲ್ಲರ್ ಮಾಡಿಸ್ಬೇಡಿ ಶ್ರೀ. ನೋಡ್ರಿ, ನನ್ನ ಬಲಿದು ತೊತ್ತ ನೋಡ್ರಗ. ಅವ ಎಷ್ಟು ಜಲ್ದಿ ಹತ್ತ ನೋಡ್ಕಲ್ಲ ಅದ ನೋಡ್ರಿ, ಎತ್ತ ನೋಡಗ. ಎರಡು ಐಸ್ ಕ್ರೀಮ, ಒಂದು ಬ್ರೆಡ್ ತಗೊಂಡು ಈಗ ನಾವು ಹೊಂಟೀವಿ ಮನಿಗಿ. ಆಯ್ತು, ರೊಕ್ಕ ತೊಗೊಂಡು ಶಾಂತಿ ಆಯ್ತು ಮನ್ಸಿಗೆ, ಮನ್ಸಿಗೆ ಶಾಂತಿ ಆಯ್ತು. ನನ್ನ ಪರ್ಸ್ನು ಒಂದ್ ಬಲಿ ಅದ ನೋಡ್ರಿ. ಹ್ಞೂ, ಇನ್ನ ಕೊಡ್ತಾನೆ ನಿಂದ್ರು. ಬಕ್ಕುಡ್ ರೊಕ್ಕ ಆಗ್ಯಾವ್ರಿ. ಸಂತೋಷನ್ ಬಲಿಗೆ ಹೋಗ್ತೀವಿ ನಾವು. ಅವತ್ತು ದಿನ ಭೇಟಿ ಆಗ್ಬೇಕಂತ ಸಿಕ್ಕಿಲ್ಲ ಅವನಿಗೆ. ಇವತ್ತು ಫೈನಲಿ ಪಾನಿಪುರಿ ತಿಲ್ಲಕ್ ಅವರು ಬಂದನ, ನಾವು ಭೀ ಬಂದೀವಿ ನೋಡ್ರಿ. ಬೈ ಚಾನ್ಸ್ ಬೈ ಮಿಸ್ಟೇಕ್ ಅಂತಾರಲ್ಲ, ಸೊ ಹಂಗ ಈಗ ಸಿಕ್ಕಿವಿ. ಸೊ ನಮ್ಮ ತಮ್ಮ ಬಾ ಒಳ್ಳೆಯವನ, ಬಾ ಇನ್ನೋಸೆಂಟ್ ಕಾಣಿಸ್ಲತ್ತ. ಅಕ್ಕ ಒಂದು ಫೋಟೋ ತಕ್ಕೋತೀನಿ ಅಂದ್ನು, ತಕ್ಕೋ ಅಪ್ಪ ಅಂತಂದ್ರ. ಇದೆಲ್ಲ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ ನಿಂತೆ ಆಲಕ್ ಸಾಧ್ಯ ಆಗ್ಯದ. ಸೊ ಇದೇ ರೀತಿ Ambika Santosh kutumba ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಬೇಕು. ಏನ್ ಮಾಡ್ಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಬೇಕು. ಎಷ್ಟು ಚಂದ ಅನ ನೋಡ್ರಿ. ನೋಡ್ರಿ, ನಾನು ಸಂತೋಷ ಸ್ವಲ್ಪ ಕೆಲಸ ಇತ್ತು, ಚೌಡಾಪುರಕ್ಕೆ ಹೋಗಿದ್ವಿ. ಸೊ ಈಗ ಎಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ನಾವು ಮನೆಗೆ ಹೊಂಟೀವಿ. ಕೆಲವೊಂದು ಸಾಮಾನು ತಗೋದಿತ್ತು, ಅವೆಲ್ಲ ತಗೊಂಡೆವು. ಸ್ವಲ್ಪ ಕೆಲಸ ಅದು ಇದು ಇತ್ತು. ಏನೇನಿತ್ತು?
ಕೆಲಸ ಇತ್ತು.
<laughs> ಹೆಂಗ್ ಮಾಡ್ತಾರ ನೋಡ್ರಿ. ಈಗ ಎಲ್ಲ ಮುಗಿಸ್ಕೊಂಡು ನಾವೀಗ ಮನೆಗೆ ಹೊಂಟೀವಿ ನೋಡ್ರಿ. ರವೀಣ್ಣನ ಆಟೋದಾಗ ಈ ಚಿಕ್ಕು ಮಿಕ್ಕು ಏನೇನು ಮಾಡಕತ್ತಾರ ನೋಡಮ್ರ. ಅವ್ರಿಬ್ರು ಐಸ್ ಕ್ರೀಮ್ ಕೇಳಿದ್ರು, ಸೊ ಅವ್ರಿಗೊಬ್ರಿಗೋಸ್ಕರ ಐಸ್ ಕ್ರೀಮ್ ಎಲ್ಲ ತಗೊಂಡಿವಿ. ಮನೆಗೆ ಏನೇನು ಸ್ವಲ್ಪ ಸಣ್ಣ ಪುಟ್ಟ ಸಾಮಾನು ಬೇಕಾಗಿತ್ತು, ಅದನ್ನು ತೊಗೊಂಡಿವಿ. ಆ್ಯಂಡ್ ನಾ ಥ್ರೆಡಿಂಗ್ ಮಾಡಿಸ್ಕೋಬೇಕಂತಂದಿದ್ದು ಅದು ಆಲಿಲ್ರಿ. ಯಾಕಂದ್ರೆ ಸ್ವಲ್ಪ ಕೂಡ ಲೇಟ್ ಆಯ್ತು ನನಗೆ ಇಲ್ಲಿಂದ ಹೋಲಕ್ಕ. ಸ್ವಲ್ಪ ಕೆಲಸ ಅದು ಇತ್ತೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಲೇಟ್ ಆಯ್ತು. ಆಮ್ಯಾಗ ಬರ್ಡೇ ಅದೆಲ್ಲ ನೋಡಿರ್ಬೇಕಲ್ರಿ ನೀವು. ಅವೆಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಬರ್ಬೇಕಂದ್ರೆ ನಮಗೆ ಏನಾಯ್ತು?
ಲೇಟ್ ಆಯ್ತು.
ಲೇಟ್ ಆಯ್ತು. ನಡ್ರಿ, ಈಗ ಮನೆಗೆ ಹೋಗಾಮ್ರಿ. ನೋಡ್ರಿ, ಈಗ ಇಬ್ರು ಅಣ್ಣದವ್ರು ಇಲ್ಲೇ ಬಂದ್ಬಿಟ್ಟಾರ ನೋಡ್ರಿ. ಆಟೋದಾಗಿನ ಇಳ್ಯಾನು ತಡ.
ತಡನ್ ನಡನ್ ನಡನ್.
ಬಾಣ, ನಡಿ ಮನಿಗೆ ಬಾಣ. ಈ ಅಣ್ಣಂದೇನೋ ಬಂಗಾರ ಕಳ್ದದತ್ ನೋಡ್ರಿ. ನಮ್ಮ ಅಣ್ಣಂದು ಎಟ್ ಹುಡ್ಕಾಡಕತ್ತಾನ. ಅಣ್ಣ, ಹಿಂಗೆ ಹುಡ್ಕಾಡ್ಬೇಡ, ರಾತ್ರಿ ಸಿಗಲ್ಲ, ಮುಂಜಾನೆ ಸಿಕ್ಕರ್ ನಾವು ಕೊಡ್ತೀವಿ ನಿನಗೆ. ನಗತ್ತಾನ ಹಂಗೆ. ಆ ಅದು ಎದಕ್ ಬೇಕು? ಗಾಡಿ ಹಚ್ಚಕ. ಅಣ್ಣಂದು ಅರ್ಧ ಗಿಣಿ ಅದ ನೋಡ್ರಿ ಇದು, ಅರ್ಧ ಗಿಣಿ ಅಣ್ಣಂದು. ಈಗ ನಾವು ಬಂದೇವು ನಮ್ಮ ಮನೆಗೆ. ಆಯಿ, ಏನ್ ಆಯಿ, ಬಾಗಲ್ ಮುಚ್ಕೊಂಡು ಏನು ಮಾಡತ್ತಿದ್ ಮನ್ಯಾಗ? ಚಲೋ ಮಾಡ್ದಿರ್ತವ ಉಂಡಿದು. ಮಿಕ್ಕು ಎಲ್ಲನ? ಯಾಕೋ ಮಿಕ್ಕು ಮಕ್ಕೊಂಡನಲ್ಲ? ಮಿಕ್ಕು, ಏ ಮಿಕ್ಕ, ಮಕ್ಕೊಂಡ್ ಊಟ ಮಾಡ್ಯಾನ್ರಿ?
ಉಂಡ ಮಕ್ಕಳು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಮ್ಮಿ ಪಪ್ಪ ತಂದಾರ ಐಸ್ ಕ್ರೀಮ್.
ಇಲ್ಲ, ಕಲ್ಯಾಣ ಕಲ್ಯಾಣ
ಏನ್ರ ಇದು? ಅಕ್ರೋಟ್ ಫ್ಲೇವರ್. ಏ ಅಕ್ರೋಟ್ ಪಿಸ್ತಾ.
ಅಕ್ರೋಟ್ ಫ್ಲೇವರ್ ಅದ.
ಇಲ್ಲ, ನಾಳೆ
ನಾವ ಯಾವಾಗ ಬಿ ಅದು ತಿಂತೀವಿ. ಯಾವ್ದು?
ನಿಂದು ಲೋನಿಂದು.
ಚಾಕ್ಲೇಟ್.
ಚಾಕ್ಲೇಟ್ ಇಷ್ಟ ನಮಗ.
ಅದು ನೋಡಿದ್ರೆ ಡೇಟ್ ಹಾಕಿದ್ರೆ ಬರ್ತದೆ.
ಚಾಕ್ಲೇಟ್ ಇಲ್ಲ ಅವನ್ ಬಲ್ಲ.
ಮಿಕ್ಕು ನಿದ್ದೆ ಕಣ್ಣಾಗ ಎದ್ದನ್ರಿ ಅವ. ಹ್ಯಾಂಗೆ ತಿಲ್ಲತ್ತ ನೋಡ್ರಿ. ಅವನಿಗೆ ಮನ್ಕೊಂಡಿದ್ರವ ಫುಲ್ ನಿದ್ದ್ಯಾಗ.
ಓ ಬಾಯ್, ಚಾಕ್ಲೇಟ್ ನಂದಿಲ್ಲ.
ಅವನಿಗೆ ಎಕ್ಕಿ ಮಾಡಕತ್ತ ಎಬ್ಸಿನ್ರಿ. ಎಬ್ಬಸ್ ಚಾಕ್ ಅವನಿಗೆ ಐಸ್ ಕ್ರೀಮ್ ಕೊಟ್ಟಿ ನೋಡ್ರಿ. ನೋಡ್ರಿ ಅವ ಹೆಂಗೆ ತಿಲ್ಲತ್ತದ ಪಾಪ ಅದು ನಿದ್ದೆ ಕಣ್ಣಾಗ. ಮಿಕ್ಕು, ಟೇಸ್ಟಿ ಇದಲ್ಲಮ್ಮ, ತಿನ್ನು. ಊಟನೂ ಮಾಡಿಲ್ಲ ಅಂದ್ರೆ ಅದು ಮಮ್ಮಿ ಪಪ್ಪ ಮಮ್ಮಿ ಪಪ್ಪ ಅನ್ಕೋತ ಹಂಗೆ ಮಕ್ಕೊಂಡದ ಪಾಪ ಕೂಸ್ ನನ್ನ ಸಣ್ಣದು.